ಎಲ್ಲ ಬಾಂಧವರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಾನು ಸೀತಾ ದಾನಗಿರಿ. ಸನಾತನೋ ನಿತ್ಯ ನೂತನಃ ಎನ್ನುವಂಥ ಮಾತು ಅಜರಾಮರ ಮತ್ತು ಆದರಣೀಯ. ಆಧುನಿಕತೆಯ ಆಡಂಬರದ ಐಷಾರಾಮದ ಬದುಕ ಯಾನದಲ್ಲಿ ಸಾಗುತ್ತಿರುವಂತಹ ನಾವುಗಳು ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಂಥ ಸುಮಾರು ಸಂಪ್ರದಾಯಗಳನ್ನು ಕೈ ಬಿಡ್ತಾ ಇದ್ದೇವೆ, ಮೊಟಕುಗೊಳಿಸ್ತಾ ಇದ್ದೇವೆ. ನಾವುಗಳೇ ಅದನ್ನು ಸರಿಯಾಗಿ ಆಚರಿಸದೆ ಹೋದರೆ, ತಿಳಿದುಕೊಳ್ಳದೆ ಹೋದರೆ ಮುಂದೆ ನಮ್ಮ ಮಕ್ಕಳು ಏನು ಮಾಡ್ಯಾರು ಎನ್ನುವಂಥ ಒಂದು ಯೋಚನೆಯಲ್ಲಿ ಈ ಸಂಕ್ರಾಂತಿ ಸಂಭ್ರಮದ ಮಾತು ಮಂಥನ ಎನ್ನುವಂಥ ಈ ಸುಸಂದರ್ಭದಲ್ಲಿ ಮಕರ ಸಂಕ್ರಾಂತಿಯ ವಿಶೇಷತೆ ಏನು ಅನ್ನೋದನ್ನು ಹಿರಿಯ ಮಾತೆಯರಲ್ಲಿ ಚರ್ಚಿಸಿ ತಿಳಿದುಕೊಳ್ಳುವ ಮತ್ತು ಮುಂದಿನ ಜನಾಂಗಕ್ಕೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಈ ಸಂದರ್ಭದಲ್ಲಿ ನನ್ನೊಂದಿಗೆ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯ ಮಾತೆಯರಿಗೆ ಶಿರಬಾಗಿ ನಮಸ್ಕರಿಸಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರು ಅರ್ಚನಾ ಹೆಗಡೆ, ಕೃಷಿಯಲ್ಲಿ ಹಾಗೂ ಸಾಂಸ್ಕೃತಿಕವಾಗಿ ವಿಶೇಷವಾದ ಚಟುವಟಿಕೆಯನ್ನು ಹೊಂದಿರುವಂಥ ಉತ್ಸಾಹಿ ಮಹಿಳೆ ಹಾಗೂ ನನಗೆ ತೀರಾ ಆತ್ಮೀಯರು. ಇವರು ಜಲಜಾಕ್ಷಿ ದಾನಗೇರಿ, ನನ್ನ ಅತ್ತೆಯವರು, ಮಾರ್ಗದರ್ಶಕರು, ಸದಾ ನನ್ನೊಂದಿಗೆ ಎಲ್ಲ ಚಟುವಟಿಕೆಯಲ್ಲಿ ಪ್ರೋತ್ಸಾಹದಾಯಕರಾಗಿ ಸಹಕರಿಸುವಂಥವರು. ಹಾಗೆ ಇವರು ಸರಸ್ವತಿ ಭಾಗವತವರು, ಎಲ್ಲ ಕಾರ್ಯಚಟುವಟಿಕೆಯಲ್ಲಿ ಕ್ರಿಯಾಶೀಲರಾಗಿ ಉತ್ಸಾಹಿಯಾಗಿ ಭಾಗವಹಿಸುವಂಥ ಒಬ್ಬ ಕ್ರಿಯಾಶೀಲ ಮಹಿಳೆ. ಹಾಗೆ ಇವರು ಉಮಾ ಹೆಗಡೆಯವರು, ವಿಶೇಷವಾಗಿ ಹೇಳೋದಾದರೆ ನನ್ನ ಹಿತೈಷಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಎಲ್ಲ ಕಾರ್ಯಚಟುವಟಿಕೆಯಲ್ಲಿ ಸದಾ ಪ್ರೋತ್ಸಾಹದಾಯಕರಾಗಿದ್ದು ಸಹಕರಿಸುವವರು. ನನ್ನೆಲ್ಲ ಕಾರ್ಯಚಟುವಟಿಕೆಯಲ್ಲಿ ಸಹಕರಿಸಿದ ಈ ಹಿರಿಯ ಮಾತೆಯರಿಗೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ಇದೋ ಬಂದಿದೆ ಸಂಕ್ರಮಣ, ಸಿಹಿ ಸುಖದ ಆಕ್ರಮಣ. ಇದೋ ಬಂದಿದೆ ಸಂಕ್ರಮಣ, ಸಿಹಿ ಸುಖದ ಆಕ್ರಮಣ, ಬಾಳ ಬಾಗಿಲಿಗೆ ಜ್ಞಾನದ ತೋರಣ, ಬಾಳ ಬಾಗಿಲಿಗೆ ಜ್ಞಾನದ ತೋರಣ, ಎಲ್ಲರೊಂದಾಗಿ ಬನ್ನಿ ಸಂಭ್ರಮದಿಂದ ಆಚರಿಸೋಣ ಸಂಕ್ರಮಣ. ಎಲ್ಲರೊಂದಾಗಿ ಬನ್ನಿ ಸಂಭ್ರಮದಿಂದ ಆಚರಿಸೋಣ ಸಂಕ್ರಮಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳು ಅಂದರೆ ಬಹಳ ವಿಶೇಷತೆ ಮತ್ತು ವೈಶಿಷ್ಟ್ಯತೆಯನ್ನು ಹೊಂದಿರುವಂಥದ್ದು. ಅದರಲ್ಲಿಯೂ ಮಕರ ಸಂಕ್ರಾಂತಿ ಬಹಳ ವೈಜ್ಞಾನಿಕವಾಗಿ ವಿಶಿಷ್ಟತೆಯನ್ನು ಹೊಂದಿರುವಂಥ ಒಂದು ಹಬ್ಬ. ಅದನ್ನು ಯಾಕೆ ಆಚರಿಸ್ತೇವೆ, ಯಾಕೆ ಆಚರಿಸಬೇಕು ಅನ್ನುವಂಥ ವಿಚಾರವನ್ನು ಈ ಮಾತು ಮಂಥನದಲ್ಲಿ ಮಾತೆರಿಂದ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಅರಿವು ಎನ್ನುವಂಥ ನವನೀತ ನಮಗೆ ದೊರಕಲಿ ಎನ್ನುವಂಥ ಆಶಯದೊಂದಿಗೆ ನಮ್ಮ ಹಳ್ಳಿಯಲ್ಲಿ, ಅಂದರೆ ಗ್ರಾಮೀಣ ಭಾಗದಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಿಸ್ತೇವೆ ಅನ್ನೋದನ್ನು ಹೇಳ್ಬೋದಾ? ಯಾಕೆಂದರೆ ಈ ಸಂಕ್ರಾಂತಿ ಹಬ್ಬ ನಮಗೆ ಹೊಸ ವರ್ಷ ಅಂತೂ ಅಲ್ಲ, ಆದರೂ ಕೂಡ ಬಹಳ ಸಂತೋಷದಿಂದ ಸಂಭ್ರಮದಿಂದ ನಾವು ಆಚರಿಸ್ತೇವೆ ಅಂತ ಆದರೆ ಅದಕ್ಕಷ್ಟು ವಿಶಿಷ್ಟತೆ ಇರಲೇಬೇಕು.
ಹೌದು. ಹ್ಮ್.
ಅದನ್ನು ಯಾವ ರೀತಿ ನಾವು ಆಚರಿಸ್ತೇವೆ ಹಳ್ಳಿಯಲ್ಲಿ ಅನ್ನೋದನ್ನು ಉಮಕ್ಕ ಹೇಳ್ಬೋದಾ?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಮ್ಯಕ್ ಪ್ರತಿ ಸಂಕ್ರಾಂತಿ ಎಂದು ಪ್ರಾಜ್ಞರು ಹೇಳಿದ್ದಾರೆ.
ಹಾಂ,
ಹಾಗೆಯೇ ಸಂಕ್ರಾಂತಿ ಎಂದೊಡನೆ ನಮಗೆ ಮೊದಲು ನೆನಪು ಬರುವುದು ಶೇಂಗಾ, ಎಳ್ಳು, ಬೆಲ್ಲ, ಕೊಬ್ಬರಿ ಮತ್ತು ಕೊಬ್ಬು, 5 ವಸ್ತುಗಳು.
ಎಳ್ಳು ಬೆಲ್ಲ. ಹ್ಞೂ ಹ್ಞೂ
ಹಾಗೆಯೇ 5 ಹೂಗಳು ಕೂಡ ವಿಶೇಷತೆ ಇದೆ.
ಹೌದು, ವಿಶೇಷತೆ ಮಕರ ಸಂಕ್ರಾಂತಿಯಲ್ಲಿ.
ಹೌದು, ಹಿಂದೆ ಮಹಿಳೆಯರು 5 ಹೂವನ್ನು ಮಾಲೆ ಕಟ್ಟಿ ಮುಡ್ಕೊಳ್ತಿದ್ರು ಅಡಿಕೆಯಲ್ಲಿ.
ಹೌದು, ಅಜ್ಜಿಯರೆಲ್ಲ ಹೇಳ್ತಿದ್ರು ಮಕರ ಸಂಕ್ರಾಂತಿ ಸಮಯದಲ್ಲಿ ಆ ದಿನ 5 ರೀತಿಯ ಹೂವನ್ನು ಮುತ್ತೈದೆಯರು ಸುಡ್ಕೊಳ್ಬೇಕು ಅಂತ.
ಹೌದು ಹೌದು. ಸಂಕ್ರಾಂತಿ ಸೂರ್ಯನ ಹಬ್ಬ ಅಂತಲೂ ಹೇಳ್ತಾರೆ.
ಹ್ಞೂ
ಹಿಂದೆ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಿಸ್ತಿದ್ರು ಅಂದರೆ, ಮನೆಗಳಲ್ಲಿ ಬೆಳಗ್ಗೆ ಲಘುನೇ ಎದ್ದು ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ ಎಲ್ಲರೂ ಅಡ್ಡಿಲ್ಲ, ಮನೆಯನ್ನು ಶೃಂಗಾರಗೊಳಿಸಿ ರಂಗೋಲಿಯನ್ನು ಮಾಡ್ತಾಯಿದ್ರು,
ಹ್ಞೂ ಮಡಿ ಬಟ್ಟೆ ಆದರೂ ಅಡ್ಡಿಲ್ಲ. ಹ್ಞೂ ಬಾಗಿಲಿಗೆ ಮಾವಿನ ತೋರಣ.
ಮಾವಿನ ತೋರಣವನ್ನು ಕಟ್ತಾಯಿದ್ರು.
ಹ್ಞೂ
ಹಾಗೆಯೇ ತುಳಸಿ ಮುಂದೆ ತುಳಸಿ ಒರೆಸಿ, ಅಂದರೆ ಸಗಣಿಯಿಂದ ಸಾರಿಸ್ತಾ ಇದ್ರು ಆವಾಗ.
ಹ್ಞೂ ಸಗಣಿಯಿಂದ ಸಾರಿಸುವುದು ಕೂಡ ಅಷ್ಟು ವಿಶೇಷತೆ ಇರುವಂಥದ್ದು.
ಹೌದು
ಕ್ರಿಮಿನಾಶಕ ಶಕ್ತಿ ಇದೆ ಅದರಲ್ಲಿ ಅಂತ ವೈಜ್ಞಾನಿಕವಾಗಿ ಹೇಳಲ್ಪಟ್ಟಿದೆ.
ಹೌದು ಹೌದು. ಅಲ್ಲಿ ರಂಗೋಲಿಯನ್ನು ಬರೆದು ಮಾಡ್ತಿದ್ರು. ಪೂಜೆಯನ್ನು ಮಾಡಲಿಕ್ಕೆ ಆಮೇಲೆ ಸಿದ್ಧತೆಯನ್ನು ಮಾಡ್ತಾಯಿದ್ರು.
ಸಿದ್ಧತೆಗಳು. ಹ್ಞೂ
ಹಾಗೆಯೇ ಸಂಕ್ರಾಂತಿ ಬಂತು ಅಂದರೆ ತುಳಿದಕ್ಕೆ ಅಶ್ವತ್ಥ ಕಟ್ಟೆ ಅಲ್ಲಿಯೂ ಕೂಡ ಸಗಣಿಯಿಂದ ಸಾರಿಸಿ ಶೃಂಗಾರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ರಂಗೋಲಿ ಇಟ್ಟು ಎಲ್ಲವನ್ನ ಮಾಡಿ ಆಮೇಲೆ ಸಂಕ್ರಾಂತಿ ದಿನ ಮನೆ ಪೂಜೆಯನ್ನು ಮುಗಿಸಿ, ತುಳಸಿ ಪೂಜೆ ಮುಗಿಸಿ, ಅಶ್ವತ್ಥ ಕಟ್ಟೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಬಂದು ಈ ಎಳ್ಳು ಬೆಲ್ಲವನ್ನು ಕೊಟ್ಟು ಹಿರಿಯರಿಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಕಿರಿಯರು ಆಶೀರ್ವಾದವನ್ನು ಪಡೆಯುತ್ತಿದ್ದರು.
ಹ್ಞೂ ಹ್ಞೂ ಆಮೇಲೆ ಎಲ್ಲರೂ ಸೇರಿ ಸಿಹಿ.
ಹಂಚುವಾಗ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತಾ ಇದ್ರು.
ಹ್ಞೂ
ಹಾಗೆಯೇ ಇದು ಒಂದು ಸುಗ್ಗಿಯ ಕಾಲ ಅಂತಲೂ ಹೇಳುವಂಥ ಒಂದು ಹಿನ್ನೆಲೆ ಇದೆ.
ಹೌದು, ಅಂದರೆ ರೈತರು ತಾವು ಬೆಳೆದಂಥ ಬೆಳೆಯೆಲ್ಲ ಅವ್ರ ಕೈ ಸೇರುವಂಥ ಒಂದು ಸಮಯ.
ಹೌದು
ಹಾಗಾಗಿ ಅದನ್ನು ದೇವರಿಗೆ ಇಟ್ಟು ನೈವೇದ್ಯ ಮಾಡಿ ಸಂಭ್ರಮ ಪಟ್ಟು ಆಮೇಲೆ ಅದನ್ನು ಬಳಸೋದು ಅನ್ನೋ ರೀತಿ.
ಹೌದು
ಅಂದರೆ ಅನ್ನದಾತನಿಗೆ ಸುಗ್ಗಿ ಕಾಲ, ಆಸ್ತಿಕರಿಗೆ ಪುಣ್ಯಕಾಲ ಅನ್ನುವಂಥ ಒಂದು ವಿಶೇಷತೆ.
ಹೌದು. ಹಾಗೆಯೇ ಹಿಂದಿನ ಕಾಲದಲ್ಲಿ ಸಂಕ್ರಾಂತಿ ಕಾಳನ್ನು ಮನೆಯಲ್ಲೇ ತಯಾರು ಮಾಡ್ತಾ ಇದ್ರು. ತಿಂಗಳಾನುಗಟ್ಟಲೆ ಅದನ್ನು ಸಕ್ಕರೆ ಪಾಕವನ್ನು ಮಾಡಿ ಸಣ್ಣ ಉರಿಯಲ್ಲಿ ಅದನ್ನು ಕದುರುತ್ತಾ, ಅವು ಕದುರಿದಾಗ ಅದಕ್ಕೆ ಎಳ್ಳು ಮತ್ತು ಕಡಲೆ, ಜೀರಿಗೆ
ಜೀರಿಗೆ.
ಹ್ಮ್
ಎಲ್ಲವನ್ನು ಹಾಕಿ ಇದು ಮಾಡಿದಾಗ ಅದು ಮುಳ್ಳು ಮುಳ್ಳಾಗಿ ಶೇಂಗಾ ಇದು ಸಂಕ್ರಾಂತಿ ಕಾಳನ್ನು ಮಾಡ್ತಾಯಿದ್ರು. ಆವಾಗ ಅದರೊಳಗೆ ಪ್ರೀತಿ, ಒಳ್ಳೆಯ ದೃಷ್ಟಿ ಎಲ್ಲದನ್ನು ಒಳಗೊಂಡು ಆರೋಗ್ಯಕ್ಕೂ ಭಾಳ ಬೀರ್ತಾಯಿತ್ತು.
ಹ್ಮ್ ಬಹಳ ಒಳ್ಳೆ ಪರಿಣಾಮವನ್ನು ಬೀರ್ತಾ ಇತ್ತು. ಮತ್ತು ನಾವೇ ಮಾಡಿದ್ದು ನಮ್ಮವರಿಗೆ ಹಂಚೋದು ಅನ್ನೋ ಇನ್ನೂ ಒಂದು ವಿಶೇಷತೆ, ಅಷ್ಟು ಮಹತ್ವ ಇತ್ತು ಅದಕ್ಕೆ.
ಹೌದು ಹೌದು ಹೌದು.
ಇದೇ ಈ ರೀತಿಯಿಂದ ಎಲ್ಲರೂ ಒಟ್ಟಾಗಿ ಸೇರಿ ಸಿಹಿ ತಿಂಡಿಯನ್ನು ಮಾಡಿ ಮನೆಯವರೆಲ್ಲ ಒಂದು ಕಡೆ ಸೇರಿ ಊಟ ಮಾಡುವಂಥ ಒಂದು ವಿಶೇಷತೆ ಹಳ್ಳಿಯ ಭಾಗದಲ್ಲಿ ಇತ್ತು.
ಹಾಂ.
ಇನ್ನು ಸಂಕ್ರಾಂತಿ ವೈಜ್ಞಾನಿಕವಾಗಿ ಯಾವ ರೀತಿ, ಭೌಗೋಳಿಕವಾಗಿ ಯಾವ ರೀತಿಯ ಮಹತ್ವವನ್ನು ಹೊಂದಿದೆ ಅನ್ನೋದನ್ನು ಅರ್ಚನಕ್ಕ ತಿಳಿಸ್ಬೋದಾ?
ಎಲ್ಲರಿಗೂ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಈ ಮಕರ ಸಂಕ್ರಾಂತಿ ನಾವೆಲ್ಲ ಯಾಕೆ ಆಚರಿಸ್ತೇವೆ ಈ ಹಬ್ಬವನ್ನು? ನಮ್ಮ ಎಲ್ಲ ಪ್ರಮುಖವಾದ ಹಬ್ಬವನ್ನು ನಾವೆಲ್ಲ ಆಚರಿಸುವುದು ಯಾಕೆಂದರೆ ಅದಕ್ಕೊಂದು ವೈಜ್ಞಾನಿಕತೆಯ ಕಾರಣ ಇದ್ದೇ ಇರ್ತದೆ,
ಎಲ್ಲ ಹಬ್ಬಗಳಲ್ಲೂ ವೈಜ್ಞಾನಿಕತೆ ಇದ್ದೇ ಇದೆ.
ಇದ್ದೇ ಇರ್ತದೆ.
ಈ ಮಕರ ಸಂಕ್ರಾಂತಿಯಲ್ಲಿ ಇನ್ನೂ ಹೆಚ್ಚಿನ ವೈಜ್ಞಾನಿಕವಾಗಿ ವಿಶೇಷತೆ ಹೊಂದಿದೆ.
ಇನ್ನು ಹೆಚ್ಚಿನ ವೈಜ್ಞಾನಿಕವಾದ ವಿಶೇಷತೆ ಇದ್ದೇ ಇದೆ.
ಹ್ಮ್
ಪಂಚಭೂತಗಳಿಂದಲೇ ಆದಂತಹ ನಮ್ಮ ಶರೀರ ಬ್ರಹ್ಮಾಂಡದಲ್ಲಿ ಎಷ್ಟು ಬದಲಾವಣೆ ಆಗುತ್ತದೆಯೋ ಅವೆಲ್ಲದರ ಬದಲಾವಣೆ ಕೂಡ ಮನುಷ್ಯನ ಬದುಕಿನಲ್ಲಿಯೂ ಆ ಬದಲಾವಣೆ ಕಾಣಿಸ್ತಾ ಹೋಗ್ತದೆ.
ಹ್ಮ್ ಹೌದು.
ಸೂರ್ಯ 12 ರಾಶಿಯಲ್ಲಿ ಚಲಿಸುವಂತಹ ಒಂದು
ಕಾಲ ಮಕರ ಸಂಕ್ರಾಂತಿ.
ಮಕರ ಸಂಕ್ರಾಂತಿ.
ಹ್ಮ್
ಧನು ರಾಶಿಯಿಂದ ಮಕರ ಸಂಕ್ರಾಂತಿಗೆ ತನ್ನ ಪಥವನ್ನು ಬದಲಿಸುವ ದಿನ ಮಕರ ಸಂಕ್ರಾಂತಿ ಎಂದು ಕರೀತಾರೆ.
ವಿಶೇಷವಾದ ಮಕರ ಸಂಕ್ರಾಂತಿ. ಹ್ಮ್ ಹ್ಮ್
ಅದು ಅತ್ಯಂತ ಪುಣ್ಯಕಾಲವೂ ಹೌದು.
ಹ್ಮ್
ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯ ಇಲ್ಲ ಅಂತಾದರೆ ಜಗತ್ತಿನಲ್ಲಿ ಏನು ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಸಕಲ ಜೀವಿಗಳಿಗೆ ಚೈತನ್ಯದ ಮೂಲವೇ ಸೂರ್ಯ.
ಚೈತನ್ಯ ಸೂರ್ಯ.
ಹ್ಮ್
ನಾವು ತಿನ್ನುವ ಆಹಾರ ಇರಬಹುದು, ನಾವು ನಡೆಯುವ ಒಂದು ವಾತಾವರಣ ಇರಬಹುದು, ಪ್ರತಿಯೊಂದಕ್ಕೂ ಸೂರ್ಯನ ಅವಶ್ಯಕತೆ ಇದ್ದೇ ಇದೆ,
ಹ್ಮ್ ಸೂರ್ಯನ ಶಾಖದ ಕಿರಣದ ಅವಶ್ಯಕತೆ ಇದ್ದೇ ಇದೆ.
ಅವಶ್ಯಕತೆ ಇದ್ದೇ ಇದೆ.
ಹ್ಮ್
ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ತನ್ನ ಪಥವನ್ನು ಚಲಿಸುವ ಸಂದರ್ಭವನ್ನು
ಹ್ಮ್
ಅತ್ಯಂತ ಪುಣ್ಯಕಾಲ ಎಂದು ನಾವು ಕೇಳಿದ್ದು, ಆಚರಿಸ್ತಾ ಬಂದಿದ್ದು,
ಕೇಳಿದ್ದು. ಹೌದು. ಹ್ಮ್ ಆ ಸಂದರ್ಭದಲ್ಲಿ ದೇವತಾ ಕೆಲಸಗಳು, ಧಾರ್ಮಿಕ ಕೆಲಸಗಳು, ಪುಣ್ಯ ಕಾರ್ಯಗಳನ್ನು ಮಾಡೋದು, ಜೊತೆಗೆ ಎಳ್ಳಿನ ತರ್ಪಣ, ಹಾಗೆ ಎಳ್ಳಿನ ಭಕ್ಷ್ಯಗಳು, ಎಳ್ಳಿನ ಹೋಮ ವಿಶೇಷವಾದದ್ದು ಅಂತ ನಾವು ನೋಡ್ತೇವೆ ಮತ್ತು ಕೇಳ್ತೇವೆ, ಹಿರಿಯರಿಂದ ಕೇಳಿ ತಿಳಿದದ್ದು.
ಮಾಡುವಂತಹದ್ದು. ಹೌದು ಹೌದು, ಕೇಳ್ತೇವೆ, ಕೇಳಿ ತಿಳ್ಕೊಂಡು ಬಂದಂಥ ದಿನ ಅದು.
ಹ್ಮ್ ಇನ್ನು ಈ ಮಕರ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವೇ ಯಾಕೆ ವಿಶೇಷ? ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡೋಣ ಅಂತ ಎಲ್ಲರೂ ಹೇಳ್ತೇವೆ, ಕೇಳ್ತೇವೆ. ಹಾಗಾದ್ರೆ ಅದರಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಆಯ್ತು. ಆ ಎಳ್ಳು ಬೆಲ್ಲದ ಮಹತ್ವ ಏನು, ವಿಶೇಷತೆ ಏನು ಅನ್ನೋದನ್ನ ನೀವು ಹೇಳ್ಬೋದಾ?
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತ ಒಂದು ಲೋಕಾರೂಢಿ ಮಾತಿದೆ. ಅದರಂತೆ ಎಳ್ಳು ಬೆಲ್ಲನೇ ಯಾಕೆ ಸೇವನೆ ಮಾಡಬೇಕು ಅಂತಂದರೆ, ಎಳ್ಳಿನಲ್ಲಿ ಒಳ್ಳೆ ತೈಲದ ಅಂಶ ಇದೆ, ಅದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು.
ಯಾಕೆ ವಿಶೇಷ? ಅಂಶ. ಹ್ಮ್ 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 ಹ್ಮ್
ಅಂದರೆ ಎಣ್ಣೆ ಜಿಡ್ಡಿನ ಅಂಶ ನಮ್ಮ ದೇಹಕ್ಕೆ ಬೇಕೇ ಬೇಕು.
ಹೌದು.
ಬೆಲ್ಲನೂ ಅಷ್ಟೇ, ಬೆಲ್ಲನಲ್ಲಿ ತುಂಬ ಮ್ಯಾಗ್ನೀಸಿಯಂ ಇದೆ, ಅದು ನಮ್ಮ ದೇಹಕ್ಕೆ ಬೇಕು.
ಹ್ಮ್
ಕಬ್ಬಿಣ ಅಂಶ ಇದೆ ಅದರಲ್ಲಿ.
ಹೌದು.
ಅದರಿಂದ ಎಳ್ಳು ಬೆಲ್ಲ ತಿನ್ನಿ ಅಂತ ಒಂದು ವಾಡಿಕೆ ಇದೆ, ತಿನ್ನಬೇಕು ಅಂತ ಒಂದು ವಾಡಿಕೆ ಇದೆ.
ಮತ್ತೆ
ಮತ್ತು ಎಳ್ಳಿನಲ್ಲಿ ಅದು ಎಣ್ಣೆ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಸ್ವಲ್ಪ ಜಿಡ್ಡಿನ ಅಂಶ ಕೊಡುತ್ತೆ, ತೇವ ಅಂಶ ಕೊಡುತ್ತೆ ನಮ್ಮ ದೇಹಕ್ಕೆ, ಚರ್ಮಕ್ಕೆ ಮೃದುತ್ವ ಕೊಡುತ್ತೆ, ಮತ್ತು ಚರ್ಮಕ್ಕೆ ಒಳ್ಳೆ ಕಾಂತಿಯನ್ನು ಕೊಡುತ್ತೆ.
ಚರ್ಮಕ್ಕೆ ಮೃದುತ್ವವನ್ನು. ಹ್ಮ್ ಹ್ಮ್
ಆದ್ದರಿಂದ ನಾವು ಎಳ್ಳು, ಕೊಬ್ಬರಿ, ಶೇಂಗಾ, ಬೆಲ್ಲ, ಕಬ್ಬು ಇದನ್ನೆಲ್ಲ ತಿನ್ನಬೇಕು ಅಂತ, ಎಳ್ಳಿನ ಸೇವನೆ ಜಾಸ್ತಿ ಮಾಡಬೇಕು ಅಂತ ಹಿರಿಯರು ಮಾಡಿಕೊಂಡ ಪದ್ಧತಿ.
ಹ್ಮ್ ಹ್ಮ್
ಅದನ್ನು ನಾವು ಹೀಗೆ ಮುಂದುವರಿಸಿಕೊಂಡು ಹೋಗೋಣ.
ಅಂದರೆ ಚಳಿಗಾಲದಲ್ಲಿ ಕಾಲು ನೋವು, ಕೈ ನೋವು, ಗಂಟು ನೋವು, ವಿಶೇಷವಾಗಿ ನೋವುಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಚಳಿಗಾಲದಲ್ಲಿ.
ಹೌದು.
ಆ ಸಮಯಕ್ಕೆ ನಮಗೆ ಬೆಲ್ಲದಲ್ಲಿರುವಂತಹ ಕಬ್ಬಿಣದ ಅಂಶ, ಎಳ್ಳಿನಲ್ಲಿರುವಂತಹ ತೈಲದ ಅಂಶ ದೇಹಕ್ಕೆ ಸೇರೋದ್ರಿಂದ ಆ ನೋವುಗಳು ಕಡಿಮೆ ಆಗ್ಬೋದು ಅನ್ನುವಂಥ ಒಂದು ಭಾವನೆ, ಅದು ವೈಜ್ಞಾನಿಕವಾಗಿ ಸತ್ಯ. ಆ ದೃಷ್ಟಿಯಿಂದ ನಾವೀಗ ಈ ಉಂಡೆಯಲ್ಲಿ ಎಲ್ಲವನ್ನ ಸೇರಿಸಿ ಮಾಡಿದ್ದೇವೆ. ಹಾಗೆ ಹಿಂದಿನಿಂದಲೂ ನಡೆದುಕೊಂಡು ಬಂದಂಥ ಪದ್ಧತಿ, ರೂಢಿ ಕೂಡ ಅದು. ಅಂದರೆ ಋತುಮಾನಕ್ಕನುಸಾರವಾಗಿ ನಮ್ಮ ದೇಹಕ್ಕೆ ಯಾವ ರೀತಿಯ ಪೋಷಕಾಂಶಗಳು, ಸತ್ವಗಳು ಬೇಕೋ ಅದು ಎಳ್ಳು ಬೆಲ್ಲದಲ್ಲಿ ದೊರೆಯುತ್ತದೆ ಅನ್ನೋದನ್ನ ಎಷ್ಟೋ ಹಿಂದೆ ನಮ್ಮ ಹಿರಿಯರು ಕಂಡುಹಿಡಿದಿದ್ದಾರೆ. ಅದನ್ನು ಮರೆಯದೇನೆ ನಾವು ಪಾಲಿಸಬೇಕಾದದ್ದು ತೀರಾ ಅಗತ್ಯ. ಈಗ ಆಧುನಿಕತೆಯ ಒಂದು ಜೀವನ ಯಾನದಲ್ಲಿ ಯಾವುದು ಸಂಕ್ರಾಂತಿ ಕಾಳನ್ನು ತರ್ತೇವೆ, ತಿಂತೇವೆ, ಅಲ್ಲಿ ನಮ್ಮ ಹಬ್ಬದ ಆಚರಣೆ ಮುಗಿದು ಹೋಗ್ಬಿಡ್ತದೆ. ಹಾಗಾಗದೇನೆ ಹಿಂದಿನಿಂದ ಬಂದಂಥ ಈ ಸಿಹಿ ತಿಂಡಿಗಳ ಮಹತ್ವ ಏನು, ಅದನ್ನು ನಾವು ಯಾಕೆ ತಿನ್ನಬೇಕು ಅನ್ನೋದನ್ನು ತಾವು ಹೇಳಿದ್ರಿ. ಈಗ ಈ ಮಕರ ಸಂಕ್ರಾಂತಿ ಪೌರಾಣಿಕವಾಗಿ ಸಾಕಷ್ಟು ಮಹತ್ವವನ್ನು ಹೊಂದಿರುವಂತಹದ್ದು, ಅದು ಯಾವ ರೀತಿಯ ವಿಶೇಷತೆ ಅನ್ನೋದನ್ನ ನೀವು ಹೇಳ್ಬೋದಾ?
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡೋಣ ಎನ್ನುವ ಆಶಯದೊಂದಿಗೆ
ಹಾಂ.
ನಮ್ಮ ಬ್ರಹ್ಮಾಂಡಕ್ಕೆ ಬೆಳಕನ್ನು ಕೊಡುವಂತಹ ಸೂರ್ಯ ಹಾಗೂ ನಮ್ಮ ಸಮಸ್ತ ಜೀವರಾಶಿಗಳಿಗೆಲ್ಲ ಚೈತನ್ಯವನ್ನು, ಶಕ್ತಿಯನ್ನು, ಉತ್ಸಾಹವನ್ನು ಕೊಡುವಂತಹ ಸೂರ್ಯ ಮೇಷಾದಿ 12 ರಾಶಿಗಳಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲಿಸುವಂತಹ ಒಂದು ಸಂಧಿಕಾಲವನ್ನು ಸಂಕ್ರಾಂತಿ ಅಂತ ಹೇಳ್ತೇವೆ ನಾವು.
ಹ್ಮ್ ಹ್ಮ್ ಪರ್ವಕಾಲ, ಪುಣ್ಯಕಾಲ.
ಇದು ಪುಣ್ಯಕಾಲ.
ಹ್ಮ್ ಮಕರ ಸಂಕ್ರಾಂತಿ.
ಈ ಎಲ್ಲ ಸಂಕ್ರಾಂತಿಯನ್ನು ನಾವು ವಿಶೇಷವಾಗಿ ಸಂಭ್ರಮಿಸದೆ ಈ ಸೂರ್ಯ
ಹ್ಮ್ ಹ್ಮ್
ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಒಂದು ಕಾಲವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೇವೆ.
ಹ್ಮ್, ಹೌದು.
ಇದು ಒಂದು ಪುಣ್ಯಕಾಲ.
ಹ್ಮ್.
ಮಕರ ಸಂಕ್ರಾಂತಿಯ ನಂತರ ಉತ್ತರಾಯಣ ಪ್ರಾರಂಭವಾಗ್ತದೆ. ಇದು ದೇವತೆಗಳ ಕಾಲ.
ಹಾಂ ಹಾಂ.
ಮತ್ತೆ ಈ ಸಮಯದಲ್ಲಿ ಸ್ವರ್ಗದ ಬಾಗಿಲುಗಳು ತೆರೆದಿರುತ್ತವೆ ಎಂಬ ಒಂದು ನಂಬಿಕೆ ಇದೆ.
ಹ್ಮ್, ಹೌದು.
ಪುರಾಣಗಳಲ್ಲಿ ಕೂಡ ಸಾಕಷ್ಟು ಇದರ ಬಗ್ಗೆ ಉಲ್ಲೇಖಗಳಿವೆ.
ಹೌದು.
ಒಂದೊಂದಾಗಿ ನಾವು ನೋಡ್ತಾ ಹೋದರೆ, ಮಹಾಭಾರತದ ಕಾಲದಲ್ಲಿ ನಾವು ಬರೋದಾದರೆ, ಕುರುಕ್ಷೇತ್ರದ ಯುದ್ಧದ ಒಂದು ಸಂದರ್ಭದಲ್ಲಿ ಇಚ್ಛಾಮರಣಿಯಾದ ಭೀಷ್ಮರು ಅರ್ಜುನನ ಬಾಣಗಳಿಂದ ಘಾತಿಸಲ್ಪಟ್ಟು
ಹ್ಮ್. ಹ್ಮ್. ಹ್ಮ್.
ಶರಶಯ್ಯೆಯ ಮೇಲೆ ಮಲಗಿದ್ರು. ತಮ್ಮ ನೋವನ್ನು ಹಾಗೂ ವೇದನೆಯನ್ನು ಅನುಭವಿಸುತ್ತಿದ್ರು ಕೂಡ ಅವರು ಈ ಉತ್ತರಾಯಣ ಕಾಲಕ್ಕಾಗಿ ತಮ್ಮ ದೇಹತ್ಯಾಗವನ್ನು ಮಾಡೋದಕ್ಕೆ ಕಾಯುತ್ತಿದ್ರಂತೆ.
ಹಾಂ ಹಾಂ ಹಾಂ.
ಯಾಕೆ ಅಂದರೆ ಈ ಮಕರ ಸಂಕ್ರಾಂತಿಯಿಂದ ನಂತರ ಬರುವ ಈ ಉತ್ತರಾಯಣ ಕಾಲದಲ್ಲಿ ಸ್ವರ್ಗದ ಬಾಗಿಲುಗಳು ತೆರೆದಿರ್ತವೆ, ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವ ಒಂದು ಭಾವನೆಯಿಂದ ಅವರು ಆ ರೀತಿ ಮಾಡಿದ್ರಂತೆ.
ಹಾಂ. ಹಾಂ. ಹ್ಮ್.
ಅವರು ಅಕಸ್ಮಾತ್ ತಾನು ಮೊದಲೇ ಸಾಯಬೇಕು ಅಂತಿದ್ರೆ ಅವರು ಇಚ್ಛಾಮರಣಿಯಾಗಿದ್ದರು, ಸಾಯಬಹುದಾಗಿತ್ತು.
ಸಾಯ್ಬೋದಾಗಿತ್ತು. ಹ್ಮ್.
ಆದರೆ ಈ ಉತ್ತರಾಯಣಕ್ಕಾಗಿಯೇ ಅವರು ಅಷ್ಟೊಂದು ವೇದನೆಯನ್ನು ಅನುಭವಿಸ್ತಿದ್ರು ಕೂಡ ಕಾಯ್ತಾ ಇದ್ರು.
ಅಂದ್ರೆ ಅಷ್ಟು ಪುಣ್ಯಕಾಲ.
ಅಷ್ಟು ಪುಣ್ಯ ಕಾಲ ಇದು ಅನ್ನೋದು ಒಂದು
ಹ್ಮ್.
ಪುಣ್ಯಕಾಲಕ್ಕಾಗಿಯೇ ಕಾಯ್ತಾ ಇದ್ರು.
ಹೌದು ಹೌದು, ಸ್ವರ್ಗದ ಬಾಗಿಲು ತೆರೆದಿರ್ತದೆ ಅನ್ನೋದನ್ನು ನಾವೆಲ್ಲರೂ ಕೇಳಿದ್ದೇವೆ.
ಕಾಯ್ತಾ ಇದ್ರು. ಹೌದು, ಹಿಂದಿನಿಂದಲೂ ನಾವು ಕೇಳಿದಂಥ ಒಂದು ವಿಚಾರ ಅದು.
ಹಾ, ಕೇಳಿದ ವಿಚಾರ. ಹಾ.
ಹಾಗೆಯೇ ಭಗೀರಥನ ತಪಸ್ಸಿಗೆ ಮೆಚ್ಚಿದಂತಹ ದೇವಗಂಗೆ ಅವನ ಪೂರ್ವಜರಿಗೆ ಮುಕ್ತಿಯನ್ನು ದೊರಕಿಸಿಕೊಡ್ಬೇಕು ಅಂತ ಹೇಳಿ ಧರೆಗಿಳಿದು ಬಂದು ಕಪಿಲ ಮಹರ್ಷಿಗಳ ಆಶ್ರಮವನ್ನು ಹೊಕ್ಕ ದಿನವೂ ಕೂಡ ಇದೇ ದಿನ ಅನ್ನೋದು ಒಂದು ವಾಡಿಕೆ ಇದೆ.
ಹ್ಮ್. ಹ್ಮ್. ಹಾ ಹಾ.
ಆದ್ದರಿಂದಲೇ ಇದಕ್ಕೆ ಪಾಪನಾಶಕ ದಿನ ಅಂದರೆ ಗಂಗೆ ಧರೆಗಿಳಿದು ಬಂದಿದ್ದಾಳೆ, ಅವಳ ಆ ನದಿಯಲ್ಲಿ ನಾವು ಮಿಂದು ಎದ್ದರೆ ನಮಗೆ ಪಾಪಗಳೆಲ್ಲ ನಾಶವಾಗುತ್ತವೆ ಎಂಬ ಒಂದು ನಂಬಿಕೆ ಕೂಡ ಇದೆ.
ಹಾ. ಹ್ಮ್, ಹೌದು. ಗಂಗಾ ಸ್ನಾನ ಅಷ್ಟು ಪವಿತ್ರವಾದದ್ದು.
ಗಂಗಾ ಸ್ನಾನ ಪವಿತ್ರವಾದದ್ದು, ಈ ಪುಣ್ಯಕಾಲದಲ್ಲಂತೂ ಮತ್ತೆ ಪವಿತ್ರ ಅನ್ನೋ ಒಂದು ನಂಬಿಕೆ ಹಿಂದಿನ ಕಾಲದಿಂದಲೂ ನಡೆದು ಬಂದಂಥದ್ದು.
ಹ್ಮ್. ಹೌದು ಹೌದು. ನಾವು ಅದೇ ಈಗ ಮಕರ ಸಂಕ್ರಾಂತಿ ದಿನ ಸ್ನಾನ ಮಾಡುವಾಗ ಗಂಗಾ ಸ್ನಾನವನ್ನೇ ಮಾಡ್ತಾ ಇದ್ದೇವೆ ಅನ್ನೋ ಭಾವನೆಯಲ್ಲಾದ್ರೂ ಮಾಡಬೇಕು ಅಂತ ಕೇಳಿದ್ದೇವೆ.
ಹೌದು ಹೌದು, ನಮ್ಮಲ್ಲಿರುವ ನೀರನ್ನೇ ನಾವು ಸ್ನಾನ ಮಾಡಿದ್ರು ಅದು ಗಂಗಾ ನದಿಯೇ, ಗಂಗಾ ನದಿಯಲ್ಲೇ ಮೀಯುತ್ತಿದ್ದೇವೆ ಅನ್ನುವ ಒಂದು ಇದು ಭಾವನೆ ಬರಬೇಕು ನಮಗೆ.
ಹಾ ಹಾ ಹಾ. ಹೌದು.
ಅದಕ್ಕಾಗಿ ಗಂಗಾ ಸ್ನಾನ ತುಂಗಾಪಾನ ಅಂತ ಹೇಳಿದ್ದಾರೆ.
ಹಾ. ಹೌದು
ಒಂದು ನಾಣ್ಣುಡಿ ಕೂಡ ಇದೆ.
ಹೌದೌದು.
ಹೌದು ಹೌದು.
ಹಾಗೆ ದೇವದೇವನಾದ ಮಹಾದೇವ ಶ್ರೀ ಮಹಾವಿಷ್ಣುವಿಗೆ ಆತ್ಮಜ್ಞಾನದ ಬೋಧನೆಯನ್ನು ಕೂಡ ನೀಡಿದ್ದು ಇದೇ ದಿನ ಅನ್ನೋದು ದೇವಿ ಭಾಗವತದಲ್ಲಿ ಉಲ್ಲೇಖ ಇದೆ ಇದ್ರ ಬಗ್ಗೆ.
ಹ್ಮ್. ಹೋ ಹೋ.
ಅದಕ್ಕಾಗಿ ಇದಕ್ಕೆ ಜ್ಞಾನಕಾರಕ ದಿನ ಅನ್ನೋ ಹೆಸರಿನಿಂದಲೂ ಕೂಡ ಈ ದಿನವನ್ನು ಕರೀತಾರೆ.
ಹೋ ಹೋ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ರಾಮಾಯಣ ಕಾಲದಲ್ಲಿ ನಾವು ಬರೋದಾದರೆ ಶ್ರೀರಾಮಚಂದ್ರ ದುಷ್ಟನಾದ ರಾವಣನನ್ನ ಕೊಂದು ಸೀತೆಯನ್ನು ಮರಳಿ ತಂದ ಸುದಿನವೂ ಕೂಡ ಇದೇ ಆಗಿದೆ ಅನ್ನೋ ಒಂದು ನಂಬಿಕೆ ಇದೆ.
ಹಾಂ ಹಾಂ ಹಾಂ
ಹಾಗೆ ಮುಂದುವರೆದು ನಾವು ನೋಡಿದರೆ ಶ್ರೀಮನ್ ನಾರಾಯಣ ಮತ್ತು ಶ್ರೀ ಮಹಾಲಕ್ಷ್ಮೀ ದೇವಿಯವರ ಕಲ್ಯಾಣೋತ್ಸವ ನಡೆದದ್ದು ಕೂಡ ಇದೇ ಸಂದರ್ಭದಲ್ಲಿ ಅನ್ನೋ ಒಂದು ಮಾತು ಕೂಡ ಪದ್ಧತಿ ಜಾರಿಯಲ್ಲಿದೆ.
ಹಾಂ
ಆದ್ದರಿಂದಲೇ ಈ ಸಮಯದಲ್ಲಿ ಕಲ್ಯಾಣೋತ್ಸವ, ಮಂಗಲೋತ್ಸವ, ಯಜ್ಞ ಯಾಗಾದಿ ಇಂಥ ಪುಣ್ಯ ಕಾರ್ಯಗಳನ್ನು ಮಾಡಬಹುದು, ಮಾಡಬೇಕು, ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು ಅನ್ನೋ ಒಂದು ಹಿರಿಯರ ಮಾತಿದೆ ಅದು.
ಹ್ಞೂ ಧಾರ್ಮಿಕ ಹಾಂ ಹಿರಿಯರು ಹೇಳೋದು, ಹ್ಞೂ ಹ್ಞೂ ಅಂದರೆ ಯಾವ್ದಾದ್ರು ಒಳ್ಳೆ ಕಾರ್ಯ ಮಾಡುವಾಗ ಉತ್ತರಾಯಣ ಬರಲಿ ಅಂತ ಹೇಳ್ತಿದ್ರು.
ಉತ್ತರಾಯಣ ಬರಲಿ ಹೌದು. ಮತ್ತೆ ಈ ಮಕರ ಸಂಕ್ರಾಂತಿಯ ನಂತರ ಅಥವಾ ಮಕರ ಸಂಕ್ರಾಂತಿಯ ದಿನ ನಮ್ಮ ಪೂರ್ವಜರು ನಮ್ಮ ಮನೆಗೆ ಬರುತ್ತಾರೆ, ಅಂದರೆ ಮರಣ ಹೊಂದಿದ ನಮ್ಮ ಪಿತೃಗಳು ಈ ದಿನ ನಮ್ಮ ಮನೆಗೆ ಬರುತ್ತಾರೆ ಅನ್ನುವ ನಂಬಿಕೆ ಇರುವುದರಿಂದ ತಿಲೋದಾನ, ತಿಲೋದಕ ಇವುಗಳಿಂದ ತರ್ಪಣಗಳನ್ನು ಬಿಡುವಂತಹ ಒಂದು ಕಾರ್ಯ ಕೂಡ ಪದ್ಧತಿ ಕೂಡ ಜಾರಿಯಲ್ಲಿದೆ.
ಹಾಂ ಹೌದು ಹೌದು. ಹ್ಞೂ ಹೌದು ಹೌದು ಹೌದು.
ಹಾಗೆ ಪುರಾಣಗಳ ಪ್ರಕಾರ ನೋಡೋದಾದರೆ ಸಾಕಷ್ಟು ಉಲ್ಲೇಖಗಳು ಈ ಹಬ್ಬದ ಬಗ್ಗೆ ನಮಗೆ ಕಾಣಸಿಗುತ್ತವೆ.
ಹ್ಞೂ ಹೌದು,
ಹೀಗೆ
ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು.
ಹೊಂದಿರುವಂಥದ್ದು.
ಈಗ ನನಗೆ ಗೊತ್ತಿದ್ದ ಪ್ರಕಾರ ಎಳ್ಳು ಬೆಲ್ಲ ಮಕರ ಸಂಕ್ರಾಂತಿ ಸಂಕ್ರಾಂತಿ ಕಾಲ ಹಂಚೋದು ಇದು ಹೆಚ್ಚು ಗೊತ್ತಿರುವಂಥ ವಿಷಯ ಆಗಿತ್ತು. ನೀವೆಲ್ಲ ಸುಮಾರು ವಿಷಯಗಳನ್ನು ತಿಳಿಸ್ಕೊಟ್ರಿ ನನಗೆ ಹಾಗೂ ನಮ್ಮ ಮುಂದಿನ ಜನಾಂಗಕ್ಕೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಈ ಮಕರ ಸಂಕ್ರಾಂತಿ ಇಷ್ಟು ವಿಶೇಷತೆಯನ್ನು ಹೊಂದಿರುವಂತಹದ್ದು. ಈ ಸಂದರ್ಭದಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಇವುಗಳನ್ನು ಹೇಳೋದು ಕೇಳೋದು ಜೊತೆಗೆ ಕೀರ್ತನೆ, ಭಜನೆ ಅಂಥವುಗಳನ್ನು ಮಾಡಬೇಕು. ಅದು ನಮ್ಮ ಉತ್ತರೋತ್ತರ ಶ್ರೇಯೋಭಿವೃದ್ಧಿಗೆ ಶ್ರೀರಕ್ಷೆಯಾಗಿ ನಮ್ಮನ್ನು ಕಾಯುತ್ತದೆ ಎಂದು ಹಿರಿಯರು ಹೇಳಿದಂಥ ವಿಚಾರ.
ಹೌದು,
ಆ ದೃಷ್ಟಿಯಿಂದ ಒಂದು ಸಣ್ಣ ಭಜನೆಯನ್ನು ಮಾಡೋಣ.
ಮಾಡೋಣ.
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ, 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 ನೀಲಮೇಘ ಸುಂದರ ನಾರಾಯಣ ಗೋವಿಂದ, ನೀಲಮೇಘ ಸುಂದರ ನಾರಾಯಣ ಗೋವಿಂದ, ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ, ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ. ಭಕ್ತ ಹೃದಯ
ಮಂದಾರ ಭಾನುಕೋಟಿ ಸುಂದರ, ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ, ನಂದನಂದ ಗೋಪವೃಂದ ನಾರಾಯಣ ಗೋವಿಂದ, ನಂದನಂದ ಗೋಪವೃಂದ ನಾರಾಯಣ ಗೋವಿಂದ, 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 ನಾರಾಯಣ ಗೋವಿಂದ.
ಸಾಮಾನ್ಯವಾಗಿ ಜನವರಿ 14, 15ರಂದು ಮಕರ ಸಂಕ್ರಾಂತಿ. ಅಂದಿನಿಂದ ಪ್ರಾರಂಭವಾಗುವುದು ಮಕರ ತಿಂಗಳು. ಮಾತೆಯರು, ಮಕ್ಕಳು, ಆಸ್ತಿಕ ಬಂಧುಗಳೆಲ್ಲರೂ ಹೊಸ ಬಟ್ಟೆಯನ್ನು ಧರಿಸಿ ನೆಂಟರಿಷ್ಟರ ಮನೆಗೆ ಹೋಗಿ ಹಬ್ಬದ ಶುಭಾಶಯವನ್ನು ವಿನಿಮಯ ಮಾಡಿಕೊಳ್ಳುವುದು, ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, 5 ಹೂವನ್ನು ನೀಡುವುದು, ಬಾಗಿನ ಕೊಡುವುದು. ನಂತರ ಎಲ್ಲರೂ ಸೇರಿ ಸಂತಸದಿಂದ ಸಿಹಿ ತಿಂಡಿಯೊಂದಿಗೆ ಊಟ ಮಾಡುವುದು ನಮ್ಮೂರಿನ ವಿಶೇಷತೆ. ಅದರಲ್ಲಿಯೂ ಮಕರ ಮಣ್ಣಿ ಅಂದರೆ ಇನ್ನೂ ವಿಶೇಷ. ಹೀಗೆ ಸಡಗರ ಸಂಭ್ರಮದಿಂದ ಮಕರ ತಿಂಗಳನ್ನು ಆಚರಿಸುವುದು ನಮ್ಮ ಸಂಪ್ರದಾಯ. ಎಷ್ಟು ಹೊತ್ತಿನ ತನಕ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಈ ಸಂಕ್ರಾಂತಿ ಸಂಭ್ರಮದ ಮಾತು ಮಂಥನದಲ್ಲಿ ಭಾಗವಹಿಸಿ ಸುಮಾರು ವಿಚಾರಧಾರೆಗಳನ್ನು ನಮಗೆ ತಿಳಿಸಿಕೊಟ್ಟಂಥ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತೇವೆ, ಕೇಳ್ತೇವೆ. ಹಾಗಿದ್ರೆ ನೀವೆಲ್ಲರೂ ಒಂದೊಂದು ಒಳ್ಳೆಯ ಮಾತನ್ನು ನಮಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತೇನೆ. ಹೇಳಿ.
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡುವ ಅಂತ ಹೇಳಿ ನಾವೆಲ್ಲರಿಗೂ ಕೊಡ್ತೇವೆ. ಹಾಗೆ ನಾವು ಎಳ್ಳು ಬೆಲ್ಲವನ್ನು ತಿಂದು ಒಂದು ಸನ್ಮಾರ್ಗದಲ್ಲಿ ನಡೆಯೋಣ ಎಂಬುದೇ ನನ್ನ ಆಶಯ.
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತಾರೆ. ನಾವು ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಚೆನ್ನಾಗಿರೋಣ.
ಸಮರ್ಥ ಸಕಾರಾತ್ಮಕ ಚಿಂತನೆಯೊಂದಿಗೆ ಸತ್ಪಥದಲ್ಲಿ ಜೀವನವನ್ನು ಸಾಗಿಸುವುದರ ಮೂಲಕ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳೋಣ.
ಈ ಸಂದರ್ಭದಿಂದಲೇ ನಾವು ಆತ್ಮೀಯತೆಯಿಂದ, ಸೌಹಾರ್ದತೆಯಿಂದ ಬಾಳೋಣ ಎಂದು ಭಾವಿಸುತ್ತಾ ಸಂದೇಶವನ್ನು ಹೇಳ್ತೇನೆ.
ಈ ಸಂದರ್ಭದಿಂದ ನಾವು ಒಳ್ಳೆ ಪ್ರೀತಿ ಮತ್ತು ನಂಬಿಕೆಯಿಂದ ಬಾಳನ್ನು ಸಾಗಿಸೋಣ ಅಂತ ಹಾರೈಸ್ತೀವಿ.
ನಾಳೆ ಬಪ್ಪುದು ಇಂದು ಬರಲಿ, ಇಂದು ಬಪ್ಪುದು ಈಗಲೇ ಬರಲಿ, ಅದಕ್ಕಾರು ಅಂಜುವರು, ಅದಕ್ಕಾರು ಅಳುಕುವರು, ಈಜಬೇಕು ಇದ್ದು ಜಯಿಸಬೇಕು ಎನ್ನುವಂಥ ಶರಣರ ಭರವಸೆಯ ವಿಶ್ವಾಸದ ನುಡಿಗಳನ್ನು ಮತ್ತೊಮ್ಮೆ ಹೇಳ್ತಾ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.